ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ರಾಮನವಮಿ ಹಬ್ಬ ಮತ್ತು ಒಂದು ನನಗೆ ಖುಷಿಯಾದ ವಿಷಯ ಏನು ಅಂತ ಹೇಳಿದ್ರೆ, ಮೂರು ಚಾನಲ್ಲು ದೇವರು ಮತ್ತು ನಿಮ್ಮೆಲ್ಲರೂ ಸಪೋರ್ಟಿಂದ ಎರಡು ಚಾನಲ್ ಮೋನೋಟೈಸ್ ಆಯಿತು. ನಂದಿನಿ ಕನ್ನಡ ವ್ಲಾಗ್ಸು, ಜೇನುಗೂಡು ವ್ಲಾಗ್ಸು ಮತ್ತು ಇವಾಗ Bennekrishna vlogs. Bennekrishna vlogs ನನ್ನ ಮನೇಲಿ ಪುಟ್ಟ ಕೃಷ್ಣ ಬಂದಿದ್ದಾನಲ್ಲ, ಅವನದು ವೀಡಿಯೋಗಳು ಹಾಕಬೇಕು ಅಂತ ನಾನು ಚಾನಲ್ ಓಪನ್ ಮಾಡಿದೆ. ಅವನ್ನ ಆರು ತಿಂಗಳವರೆಗೂ ತೋರಿಸ್ಬಾರ್ದು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಸುಮ್ಮನೆ ಒಂದೊಂದು ವೀಡಿಯೋ ಹಾಕ್ಕೊಂಡು ಬರೋಣ, ಆದಂಗೆ ಆಗಲಿ ಅಂತ ಯೋಚನೆ ಮಾಡಿದೆ. ನೋಡಿದ್ರೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ. ಹೊಸ ಹೊಸಬ್ರೆಲ್ಲ ಬರ್ತಾ ಇದ್ದೀರಾ. ಏನು ನನಗೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಾ, ಹೇಗೆ ಮಾಡೋದದು, ಹೇಗೆ ಮಾಡೋದು, ಉತ್ತರ ಹೇಳಿ ಅಂತಿದ್ದೀರಾ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಹೊಸಬ್ರದ್ದೆಲ್ಲ ನನಗೆ ಅವ್ರಿಗೆ ಉತ್ತರ ಹೇಳೋದಕ್ಕೆ. ಮತ್ತು youtube ಚಾನಲ್ ಹೇಗೆ ಮಾಡೋದು ಅಂತ ಒಂದು ವೀಡಿಯೋ ಮಾಡಿದೆ, ಹತ್ತು ಸಾವಿರದ ಮುನ್ನೂರು ಜನ ನೋಡಿದ್ದೀರಾ. ತುಂಬ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಆ ದೇವ್ರದ್ದು ನಿಮ್ಮೆಲ್ಲರೂ ಪ್ರೀತಿ, ವಿಶ್ವಾಸ, ದೇವರ ಆಶೀರ್ವಾದ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ಥರ ಮುಂದಕ್ಕೂ ನನ್ನ ಕೈ ಹಿಡಿದು ನಡೆಸ್ಬೇಕು ನೀವು ಅಂತ ಕೇಳ್ಕೊಳ್ತೀನಿ. ಇವತ್ತು ನಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಯಿತು. ಬರೀ ಎಪ್ಪತ್ತೈದು ದಿವಸ ಎಪ್ಪತ್ತೈದು ದಿವಸ ಆಯ್ತು ಅಷ್ಟೇ ನನ್ನ ಚಾನಲ್ ಓಪನ್ ಮಾಡಿ. ಇವತ್ತಿಗೆ ನೋಡಿದ್ರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೇನು ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಂದು ಅಂತಲ್ಲ, ಪ್ರತಿಯೊಬ್ಬರದ್ದು ಪ್ರತಿಯೊಬ್ಬರದ್ದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗೋದು. ದಯವಿಟ್ಟು ಒಬ್ಬರು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಖುಷಿ ಖುಷಿಯಾಗಿ ಕಮೆಂಟ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ, ಎಲ್ರಿಗೂ ಡಬ್ಲ್ಯೂ ಎಚ್ ಬೇಗ ಆಗಲಿ, ಎಲ್ಲರೂ ಚ ಎಲ್ಲರೂ ಚಾನಲು ಬೇಗ ಮೋನೋ ಆಗಲಿ. ನಾನು ಯಾವಾಗಲೂ ಈ ದೇವ್ರನ್ನೇ ನಂಬೋದು. ದೇವ್ರು ಬಂದಿದ ತಕ್ಷಣ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮುನೇಶ್ವರನ್ಗೊಂದು ನಮಸ್ಕಾರ ಮಾಡೋದು ನನ್ನ ರೂಢಿ. ಮುನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈಗಲೇ ಅಪ್ಲೋಡ್ ಮಾಡ್ತೀನಿ. ಇವತ್ತು ರಾಮನವಮಿ ಹಬ್ಬದ ಶುಭಾಶಯಗಳು. ಮತ್ತು ನನಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. Thank you.